ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ನಿನ್ನೆ ನವೆಂಬರ್ ಹನ್ನೆರಡನೇ ತಾರೀಕು ನಿನ್ನೆ ಕಾಲಭೈರವ ಜಯಂತಿ ಇತ್ತು. ಇವತ್ತು ಮನಕತ್ತೂರಿನಲ್ಲಿ ನಿನ್ನೆ ನಡೆದಂತಹ ಕಾಲಭೈರವ ಜಯಂತಿ ಹೇಗಿತ್ತು ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ಕೊ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಸನಕ್ಕೆ ತುಂಬಾ ಸಮೀಪದಲ್ಲೇ ಇದೆ Manakatur. ತುಂಬಾ ಪ್ರಸಿದ್ಧವಾದಂತಹ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಸನ್ನಿಧಾನ ತುಂಬಾ ವಿಶೇಷವಾಗಿದೆ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋನ creations by Purvi YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನಿನ್ನೆ ಕಾಲಭೈರವ ಜಯಂತಿ ಇತ್ತು, ಅದರ ಪ್ರಯುಕ್ತ ಮಾಡಿರುವಂತಹ ಸುಂದರವಾದ ಅಲಂಕಾರ ಇದು. ನಿಮ್ಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಇವಾಗ ಕೆಲವೊಂದಷ್ಟು ಮಾಹಿತಿಗಳನ್ನ ಕೂಡ ತಿಳಿಸ್ತಾ ಇದ್ದೀನಿ. ಕಾಲಭೈರವ ಜಯಂತಿ ಅಂದ್ರೆ ಕಾಲಭೈರವನ ಜನ್ಮದಿನ ಅಂತ ಆಚರಿಸಲಾಗುತ್ತೆ. ಇದರ ಮಹತ್ವ ಅಂದ್ರೆ ಶಿವನ ಉಗ್ರ ರೂಪವಾದ ಕಾಲಭೈರವನ ಆರಾಧನೆಯಲ್ಲಿ ಅಡಗಿದೆ ಅಂತ ಹೇಳ್ಬೋದು. ಯಾಕೆ ನಾವು ಕಾಲಭೈರವನ್ನ ಪೂಜೆ ಮಾಡ್ಬೇಕು ಅಂದ್ರೆ ಭಯ ಮತ್ತು ಅಪಾಯ ಮತ್ತು ಅಡೆತಡೆಗಳಿಂದ ರಕ್ಷಣೆ ನೀಡುತ್ತೆ. ಹಾಗಾಗಿ ಕಾಲಭೈರವನನ್ನ ಆರಾಧನೆ ಮಾಡ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಸಕಾರಾತ್ಮಕತೆ, ನಮ್ಮಲ್ಲಿ ಧೈರ್ಯ ಹೆಚ್ಚಾಗುತ್ತೆ, ಹಾಗೇನೆ ಆಧ್ಯಾತ್ಮಿಕ ಜಾಗೃತಿ ಉಂಟಾಗುತ್ತೆ. ಇನ್ನೊಂದು ಹೇಳ್ಬೇಕು ಅಂದ್ರೆ ಕಾಲಭೈರವನನ್ನ ನಾವು ಮುಖ್ಯವಾಗಿ ಅಕಾಲಿಕ ಮರಣ ಆಗಿರ್ಬೋದು, ಅಪಘಾತಗಳು ಮತ್ತು ಶತ್ರುಗಳಿಂದ ರಕ್ಷಣೆ ಆ ಪಡೆಯೋದಕ್ಕೋಸ್ಕರ ನಾವು ಕಾಲಭೈರವನನ್ನ ಪೂಜೆ ಮಾಡ್ಬೇಕಾಗತ್ತೆ. ಕಾಲಭೈರವ ಜಯಂತಿಯ ಮಹತ್ವವೇನು ಅಂತ ನಾನು ಇವಾಗ ತಿಳಿಸ್ತೀನಿ. ಕಾಲಭೈರವನನ್ನ ನಾವು ಪೂಜೆ ಮಾಡೋದ್ರಿಂದ ಒಂದು ರೀತಿಯ ರಕ್ಷಣೆ ಸಿಕ್ಕುತ್ತೆ ಅಂತ ಹೇಳ್ಬೋದು. ದುಷ್ಟಶಕ್ತಿಗಳು, ನಕಾರಾತ್ಮಕತೆ ಮತ್ತು ಅಪಾಯಗಳಿಂದ ನಮ್ಗೆ ರಕ್ಷಣೆ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆ. ನಮ್ಮಲ್ಲಿ ಏನಾದ್ರು ತುಂಬಾ ಭಯ ಕಾಡ್ತಾ ಇದ್ರೆ ಆ ನಾವು ಆ ಈ ಒಂದು ಕಾಲಭೈರವನನ್ನ ಭಕ್ತಿಯಿಂದ ಪೂಜೆ ಮಾಡ್ಬೇಕಾಗುತ್ತೆ. ಆ ಭಯ ಮತ್ತು ಅಡೆತಡೆಗಳನ್ನ ಜಯಿಸುವ ಒಂದು ಆ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಆರ್ಥಿಕ ಲಾಭ, ಆರ್ಥಿಕ ಲಾಭಗಳು ಹೆಚ್ಚಾಗುತ್ತೆ ಮತ್ತು ಯಶಸ್ಸಿನ ಹಾದಿ ಸ್ಥಿರವಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಶತ್ರುಗಳ ಮೇಲೆ ವಿಜಯವನ್ನ ಸಾಧಿಸ್ಬೇಕು ಅನ್ನೋದಾದ್ರೆ ಕಾಲಭೈರವನ ಆರಾಧನೆಯನ್ನ ಮಾಡ್ಬೇಕಾಗತ್ತೆ. ಇದರಿಂದ ಏನಾಗುತ್ತೆ, ಆ ಶತ್ರುಗಳ ಮೇಲೆ ನಾವು ವಿಜಯವನ್ನ ಸಾಧಿಸಲು ಸಹಾಯಕವಾಗತ್ತೆ ಅಂತ ಹೇಳ್ಬೋದು. ಅಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮನ್ನು ಕಂಡ್ರೆ ತುಂಬಾ ಜನಕ್ಕೆ ಹೊಟ್ಟೆ ಉರಿ ಇರುತ್ತೆ. ಅವರು ನಿಮ್ಗೇನಾದ್ರೂ ಕೆಟ್ಟದಾಗ್ಬೇಕು ಅಂತ ಬಯಸ್ತಾ ಇರ್ತಾರೆ.
ಅಂತವ್ರ ಮೇಲೆ ನೀವು ವಿಜಯವನ್ನ ಸಾಧಿಸ್ಬೋದು. ಅಂದ್ರೆ ಶತ್ರುಗಳು ನಿಮ್ಗೆ ಏನೂ ಮಾಡಲು ಸಾಧ್ಯವಾಗೋದಿಲ್ಲ, ಅಷ್ಟು ರಕ್ಷಣೆ ಕಾಲಭೈರವ ಸ್ವಾಮಿ ನಿಮ್ಗೆ ನೀಡ್ತಾರೆ ಅಂತಾನೆ ಹೇಳ್ಬೋದು. ರಾಹು ಮತ್ತು ಶನಿಯ ಪ್ರಭಾವವನ್ನ ಕಡಿಮೆ ಮಾಡುತ್ತೆ. ಅಂದ್ರೆ ಆ ನಾವು ಕಾಲಭೈರವೇಶ್ವರ ಸ್ವಾಮಿಯನ್ನ ಪೂಜೆ ಮಾಡೋದ್ರಿಂದ ಆ ರಾಹುವಿಂದ ತುಂಬಾ ಪ್ರಭಾವ ಇರುತ್ತೆ ಅನ್ಕೊಳ್ಳಿ, ಅದೆಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ರಾಹು ಮತ್ತು ಶನಿಯ ಪ್ರಭಾವವನ್ನ ಕಡಿಮೆ ಮಾಡುತ್ತೆ. ಅಂದ್ರೆ ಒಂದು ದುಷ್ಪರಿಣಾಮಗಳನ್ನ ನಿವಾರಿಸುತ್ತೆ. ಆಧ್ಯಾತ್ಮಿಕತೆ, ಕಾಲಭೈರವನನ್ನ ಪೂಜೆ ಮಾಡೋದ್ರಿಂದ ಆಧ್ಯಾತ್ಮಿಕ ಜಾಗೃತಿ ಮತ್ತು ಆಳವಾದ ತಿಳುವಳಿಕೆಯನ್ನ ತರುತ್ತೆ. ತಾಂತ್ರಿಕ ಸಾಧನೆ, ತಂತ್ರ ಶಾಸ್ತ್ರದ ಪ್ರಕಾರ ಭೈರವನ ಅನುಗ್ರಹವಿಲ್ಲದೆ ತಾಂತ್ರಿಕ ಸಾಧನೆ ಕೂಡ ಸಾಧ್ಯವಾಗೋದಿಲ್ಲ. ಕಾಲಭೈರವ ಜಯಂತಿಯಂದು ಭಕ್ತರು ಭಕ್ತಿಯಿಂದ ಪೂಜೆಯನ್ನ ಮಾಡುತ್ತಾರೆ, ಹಾಗೆ ಉಪವಾಸವನ್ನ ಕೂಡ ಕೈಗೊಳ್ತಾರೆ. ಇನ್ನೊಂದು ಏನೋ ಆ ಮಾಡುವಂಥದ್ದು ಅಂದ್ರೆ Deeparadhane ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿ ಬೂದುಗುಂಬಳಕಾಯಿಯಿಂದ ದೀಪವನ್ನ ಹಚ್ಚುತ್ತಾರೆ. ಇದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಇದನ್ನ ಆ ಅಷ್ಟಮಿ ದಿನ ಹಚ್ಚುತ್ತಾರೆ. ಅಂದ್ರೆ ಇವಾಗ ಕಾಲಭೈರವ ಜಯಂತಿ ಇರುತ್ತಲ್ಲ, ಅವತ್ತೂ ವಿಶೇಷವಾಗಿ ಹಚ್ಚುತ್ತಾರೆ. ಮನೇಲೇನಾದ್ರು ತುಂಬಾ ಸಮಸ್ಯೆಗಳಿದ್ರೆ, ಶತ್ರುಗಳ ಒಂದು ಕಾಟ ನಿಮ್ಗೇನಾದ್ರು ಇದ್ರೆ, ಹಾಗೆ ನಿಮ್ಗೇನಾದ್ರೂ ಈ ಮಾಟ ಮಂತ್ರದ ಒಂದು ಪ್ರಯೋಗ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೂ ಕೂಡ ನೀವು ಕಾಲಭೈರವರಿಗೆ ಈ ಒಂದು ದೀಪವನ್ನ ಹಚ್ಚಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಅಂದ್ರೆ ನಿಮ್ಮ ಯಾವುದೇ ಒಂದು ಇಷ್ಟಾರ್ಥ ನೆರವೇರ್ಬೇಕು ಅನ್ನೋದಾದ್ರೆ, ಜೀವನದಲ್ಲಿ ಇರುವಂತಹ ಸಂಕಷ್ಟಗಳು ದೂರವಾಗ್ಬೇಕು ಅನ್ನೋದಾದ್ರೆ, ನೀವು ಅಷ್ಟಮಿಯಲ್ಲಿ ನೀವು ಕಾಲಭೈರವ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ದೀಪವನ್ನ ಹಚ್ಚಬೇಕು. ಈ ರೀತಿ ದೀಪವನ್ನ ಹಚ್ಚಿ ಬೆಳಗೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ನೋಡಿ, ನಿನ್ನೆ ಕಾಲಭೈರವ ಜಯಂತಿಯ ಪ್ರಯುಕ್ತ ಭಕ್ತರು ಸನ್ನಿಧಿಯಲ್ಲಿ ಬೂದುಗುಂಬಳಕಾಯಿಯ ದೀಪವನ್ನ ಹಚ್ಚಿ ಬೆಳಗಿರುವಂತದ್ದು. ಈ ರೀತಿ ಸನ್ನಿಧಾನದಲ್ಲಿ ನೀವು ಸ್ವಾಮಿಗೆ ಈ ರೀತಿ ದೀಪವನ್ನ ಹಚ್ಚಿ ಬೆಳಗೋದ್ರಿಂದ ಪ್ರತಿಯೊಂದು ಕೋರಿಕೆಗಳು ನೆರವೇರುತ್ತೆ. ಜೀವನದಲ್ಲಿ ನಾನಾ ರೀತಿಯ ಸಂಕಷ್ಟಗಳನ್ನ ಎದುರಿಸ್ತಾ ಇದ್ರೆ ಪ್ರತಿಯೊಂದು ಕೂಡ ಚಮತ್ಕಾರ ರೀತಿಯಲ್ಲಿ ಪರಿಹಾರ ಆಗ್ತಾ ಬರುತ್ತೆ. ನಿಮ್ಗೆ ಯಾರು ಏನೇ ಕೆಟ್ಟದ್ ಬಯಸಿದ್ರು, ಕೆಟ್ಟದ್ ಮಾಡ್ತಾ ಇದ್ರು ಅವರಿಂದ ನಿಮ್ಗೆ ರಕ್ಷಣೆ ಸಿಗುತ್ತೆ. ಅಷ್ಟು ಅನುಗ್ರಹ ಅನ್ನೋದು ನಿಮ್ಗೆ ಖಂಡಿತ ಸಿಗುತ್ತೆ. ದೃಷ್ಟಿ ದೋಷದಿಂದ ಅಂದ್ರೆ ಕೆಲವು ಕೆಟ್ಟ ದೃಷ್ಟಿಯಿಂದ ಕೂಡ ಮನೆ ಏಳಿಗೆ ಆಗ್ತಾ ಇರೋದಿಲ್ಲ, ಅದೆಲ್ಲವೂ ಪರಿಹಾರವಾಗಿ ತುಂಬಾನೇ ಒಳ್ಳೇದಾಗುತ್ತೆ. ಹಾಗಾಗಿ ಕಾಲಭೈರವ ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಿ ಅದರಲ್ಲೂ ಅಷ್ಟಮಿಯಲ್ಲಿ ದೀಪವನ್ನ ಬೆಳಗಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಇನ್ನಷ್ಟು ಮಾಹಿತಿ ಬೇಕು ಅಂದ್ರೆ ನೀವು ಕಾಲಭೈರವ ಸ್ವಾಮಿಯ ದೇವಸ್ಥಾನದಲ್ಲಿ ವಿಚಾರಿಸಿ, ಅವರು ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾರೆ. ಈ ಮಾಹಿತಿನ ನಿಮ್ಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ನಾವು ಕೂಡ ಕಾಲಭೈರವ ಸ್ವಾಮಿಯ ಸನ್ನಿಧಾನದಲ್ಲಿ ಈ Deeparadhane ಮಾಡಿದೀವಿ, ತುಂಬಾನೇ ಒಳ್ಳೇದಾಗಿದೆ. ನಾವು ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಇಲ್ಲಿಗೆ ಹೋಗ್ ಬಂದ್ಮೇಲಂತೂ ನಮಗೆ ತುಂಬಾ ಒಳ್ಳೇದಾಗಿದೆ.
ಹಾಗಾಗಿ ನಾನು ಇವತ್ತಿನ ವಿಡಿಯೋ ಅಲ್ಲಿ ಇದನ್ನೆಲ್ಲ ತಿಳಿಸ್ತಾ ಇದ್ದೀನಿ. ನಿನ್ನೆ ಕಾಲಭೈರವ ಜಯಂತಿ ಇತ್ತು. ಹಾಗಾಗಿ ಮನಕತ್ತೂರಿನಲ್ಲಿ ಇರುವಂತಹ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಪೂಜೆ ಅಲಂಕಾರ ಹೇಗಿತ್ತು ಅಂತ ನಿಮ್ಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ದೇವಸ್ಥಾನ ಹೇಗಿದೆ ಅಂತ ಡಿಟೇಲ್ ವಿಡಿಯೋ ಕೂಡ ನಾನು creations by Purvi YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ, ಸಾಧ್ಯವಾದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.